ತಾತನ ಫೋನ್ ಮಾಡಕ್ಕೆ ಹೇಳ್ಬಿರ್ನ.
ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ನಮ್ಮ ಮೇಕೆ ಹೇಗೆ ಮರಿ ಹಾಕ್ತು, ಮರಿ ಹಾಕಕ್ಕೆ ಮೊದಲೇ ಹೇಗಿತ್ತು, ಮರಿ ಹಾಕುವಾಗ ಏನಾಯಿತು, ಮತ್ತು ಮರಿ ಹಾಕಿದ್ಮೇಲೆ ಏನೇನು ನಡೀತು ಅನ್ನೋದನ್ನು ಒಂದು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಈ ವಿಡಿಯೋದಲ್ಲಿ ಪ್ರಯತ್ನ ಬೀಳ್ತೀನಿ. ನಾವು ಹೀಗೆ ವಿಡಿಯೋ ಮಾಡಿ ಕ್ಲಿಯರಾಗಿ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡುವಾಗ ಇದು ಹೊಸದಾಗಿ ಮೇಕೆ ಸಾಕೋರ್ಗೆ ಒಂದು ಹೆಲ್ಪ್ ಆಗಿರುತ್ತೆ ಅಂತ ನಂಬ್ತೀನಿ. ಮೇಕೆ ಮರಿ ಹಾಕಕ್ಕೂ ಒಂದು ದಿನ ಮೊದಲೇ ಅದ್ರ ಕೆಚ್ಚಲು ತುಂಬ ಹಾಲು ತುಂಬಿಕೊಂಡು ಕೆಚ್ಚಲು ದೊಡ್ಡದಾಗಿ ಕಾಣುತ್ತೆ. ಪ್ರಕೃತಿ ಆಟ ನೋಡಿ, ಮೇಕೆ ಮರಿ ಹಾಕಕ್ಕೆ ಮೊದಲೇ ಅದಕ್ಕೆ ಬೇಕಾಗಿರೋ ಆಹಾರ ಕೂಡ ಮೊದಲೇ ರೆಡಿ ಮಾಡ್ಬಿಡುತ್ತೆ. ಫಲ ಆಗಿರೋ ಮೇಕೆಗಳು ಮರಿ ಹಾಕೋ ಟೈಮ್ನ ಒಂದು ಅಂದಾಜಲ್ಲಿ ನಾವು ಗೆಸ್ ಮಾಡ್ಬಿಡ್ಬೋದು. ಮರಿ ಹಾಕೋ ಟೈಮು ಹತ್ರ ಬರ್ತಾ ಇದ್ದಂಗೆನೆ ಹೀಗೆ ಕೆಚ್ಚಲು ಹಾಲು ತುಂಬಿಕೊಂಡು ದಪ್ಪ ಕಾಣುತ್ತೆ. ಮೇಕೆ ಮೇಯ್ಸೋರು ಕಾಡ್ಗೆಲ್ಲಾದ್ರೂ ಹೊಡ್ಕೊಂಡೋಗಿ ಮೇಯಿಸುವಾಗ ಇದನ್ನೆಲ್ಲ ಗಮನಿಸಿ ನೋಡ್ಕೋಬೇಕು. ಯಾಕಂದ್ರೆ ಒಂದೊಂದ್ಸರಿ ಪೊದೆಗಳಲ್ಲಿ ಹೋಗಿ ಮರಿ ಹಾಕ್ಬಿಟ್ಟು ಬಂದ್ಬಿಟ್ರೆ ಕಷ್ಟ ಆಗುತ್ತೆ.
ಇಲ್ಲ ಇವತ್ತು ರಾತ್ರಿ, ಇಲ್ಲ ನಾಳೆ ಬೆಳಗ್ಗೆ ಮರಿ ಆಗ್ತದೆ.
ನಮ್ಮಪ್ಪ ಹೇಳ್ದಂಗೆ ನೆಕ್ಸ್ಟ್ ದಿನ ಬೆಳಿಗ್ಗೆನೆ ನಮ್ಮ ಮೇಕೆ ಯಾಕೋ ಒಂಥರ ಡಲ್ ಆಗಿ ಕಾಣಿಸ್ತಾ ಇತ್ತು, ಸುಸ್ತು ಬೀಳ್ತಾ ಇತ್ತು. ನಾವು ಇದನ್ನ ನೋಡಿ ಹಿಂದೆ ಹೋಗಿ ನೋಡಿದ್ರೆ ಅದ್ರ ಹಿಂದೆಯಿಂದ ಲೋಳೆ ಆಚೆ ಬರ್ತಾ ಇತ್ತು. ಸೊ ಇದು ವಾಟರ್ ಬ್ರೇಕ್ ಆಗಿ ಮಗು ಆಚೆ ಬರಕ್ಕೆ ರೆಡಿ ಆಗ್ತಾ ಇತ್ತು. ಮೇಕೆ ಮೇಯ್ಸೋರು ಯಾವತ್ತೇ ಆಗ್ಲಿ ಬೆಳಿಗ್ಗೆ ದೊಡ್ಡಿಗೆ ಬಿಟ್ಟಿದ ತಕ್ಷಣ ಮೇಕೆಗಳನ್ನ ಚೆಕ್ ಮಾಡಬೇಕು, ಯಾವ್ದು ಹೇಗಿದೆ ಅಂತ. ಈ ತರ ಚೆಕ್ ಮಾಡೋವಾಗ ಯಾವ್ದಾದ್ರು ಮೇಕೆ ಡಲ್ ಆಗಿದ್ರೆ ಅಥವಾ ಹುಷಾರಿಲ್ಲ ಅಂದ್ರೆ ನಾವು ಅದಕ್ಕೆ ಬೇಕಾಗಿರೋ ಔಷಧಿನ ಕೊಟ್ಟು ರೆಡಿ ಮಾಡ್ಬೋದು. ಇಲ್ಲಿ ನಮ್ಮ ಹತ್ರ ಆಲ್ರೆಡಿ ಒಂದೆರಡು ಹೊಸ ಮೇಕೆಗಳು ತಂದಿದ್ವಿ. ಆ ಮೇಕೆಗಳು ಈ ಬೇರೆ ಮೇಕೆಗಳನ್ನ ಗುದ್ದೋದು ಇವೆಲ್ಲ ಮಾಡ್ತಾ ಇದ್ವು ಅಂತ ನಾವಪ್ಪ ಒಳಗಡೆ ಬಿಡೋದು ಬೇಡ, ಆಚೆ ಬಿಡೋಣ, ಮರಿ ಹಾಕಕ್ಕೂ ಅದಕ್ಕೆ ಈಸಿ ಆಗುತ್ತೆ ಅಂತ ತಗೊಬಂದು ಆಚೆ ಬಿಟ್ರು.
ನರಳಾಕ್ ಬಿಡ್ಬೇಕಾ?
ಅದು ಅಲ್ಲಿ ಇಲ್ಲಿ ಅಂತ ಓಡಾಡ್ತಾ ಇತ್ತು. ಈ ಗಂಡು ಮೇಕೆಗಳು ಅದ್ರ ಹಿಂದೆ ಬರ್ತಾ ಇರೋ ಲೋಳೆನ ನೋಡಿ ಇದೆಲ್ಲ ಹೀಟಿಗೆ ಬಂದ್ಬಿಟ್ಟಿದೆ ಅಂತ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಬಿಟ್ವು. ಬೆಳಿಗ್ಗೆ ಒಂಬತ್ತುವರೆ ಹತ್ತು ಗಂಟೆ ಆಯ್ತು. ನಾವಪ್ಪನು ಸರಿ ಇದನ್ನೆಲ್ಲ ಹೊಡ್ಕೊಂಡು ಹೋಗೋಣ ಮೇಯ್ಸಕ್ಕೆ, ಹಾಕಿದ್ರೆ ಏನಾದ್ರು ಅಲ್ಲೇ ಫೋನ್ ಮಾಡ್ತೀನಿ ಬಾ ಅಂತ ಹೇಳಿದ್ರು. ನಾನು ಅಲ್ಲಿಗೂ ಹೇಳ್ದೆ, ಬೇಡಪ್ಪ ಇದನ್ನ ಇವತ್ತು ಇಲ್ಲೇ ಕಟ್ಟಾಕ, ಏನಾದ್ರು ಸೊಪ್ಪು ಕಟ್ಟೋಣ ಅಂತ. ಬಟ್ ನಮ್ಮಪ್ಪ ಬೇಡ, ಇಲ್ಲೇ ಇದ್ರೆ ಅದು ಒಂದೇ ಭಯ ಬೀಳುತ್ತೆ, ಮೇಯ್ಸಕ್ಕೆ ಕರ್ಕೊಂಡು ಹೋಗ್ಬಿಟ್ರೆ ಅಲ್ಲೇ ಮರಿ ಹಾಕಿದ್ರೆ ನಾನು ನೋಡ್ಕೋತೀನಿ ಅಂತ ಕರ್ಕೊಂಡು ಹೋದ್ರು. ಆದ್ರೆ ಈ ಗಂಡು ಮರಿಗಳು ಇದು ಹೀಟಿಗೆ ಬಂದ್ಬಿಟ್ಟಿದೆ ಅನ್ಕೊಂಡು ಒಂದ್ರ ಮೇಲೆ ಒಂದು ಗುದ್ದಾಡಿ ಅದ್ರ ಮೇಲೆ ಎಗರಕ್ಕೆ ಹೋಗ್ತಾ ಇತ್ತು. ಅದನ್ನ ಒಂಟಿಯಾಗಂತೂ ಬಿಟ್ಟೇ ಇಲ್ಲ. ನಮ್ಮ ಹತ್ರ ಇರೋ ಎಂಟು ಗಂಡು ಮೇಕೆಗಳನ್ನ ಕಂಟ್ರೋಲ್ ಮಾಡಕ್ ನಮ್ಮಪ್ಪ ಒಬ್ಬರ ಕೈಯಲ್ಲಿ ಆಗ್ಲೇ ಇಲ್ಲ. ಕೊನೆಗೂ ನಮ್ಮಪ್ಪ ಒಂದು ಐದು ನಿಮಿಷ ಬಿಟ್ಕೊಂಡು ಫೋನ್ ಮಾಡಿದ್ರು. ಒಂದು ಐನೂರು ಮೀಟ್ರ್ ಹೋಗಿರ್ಬೋದು ಅಷ್ಟೇ. ನಾವೇನೋ ಮರಿ ಆಲ್ರೆಡಿ ಹಾಕಕ್ ಸ್ಟಾರ್ಟ್ ಆಗ್ಬಿಡ್ತೇನೋ ಅಂತ ಬೇಗ ಬೇಗ ಹೋಗಿ ನೋಡಿದ್ರೆ ಅಲ್ಲಿ ನಡೆದಿರೋದೇ ಇನ್ನೊಂದು. ನಮ್ಮಪ್ಪ ಕೈಯಲ್ಲಿ ಕೋಲಿಟ್ಕೊಂಡು ಅದೆಷ್ಟು ತಡಿಯೋಕ್ಕೆ ಪ್ರಯತ್ನ ಬಿದ್ರು ಈ ಗಂಡು ಮೇಕೆಗಳಂತೂ ಆ ಹೆಣ್ಣು ಮೇಕೆನ ಬಿಡ್ತಾನೆ ಇಲ್ಲ. ಅದು ಹೀಟಿಗೆ ಬಂದಿದ್ಯಾ ಇಲ್ಲ ಮರಿ ಆಗ್ತಾ ಇದೆಯಾ ಅಂತ ಈ ಒಂದು ವ್ಯತ್ಯಾಸನೇ ಗೊತ್ತಾಗ್ತಾ ಇಲ್ಲ ಈ ಗಂಡು ಮರಿಗಳಿಗೆ.
ನೋಡ್ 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 ನೋಡ್ದ ನೋಡ್ದ ಇದು.
ಏನು ಅಡ್ಡಾಗ್ತಾ ಇದೆಯಾ?
ಬಿಡು, ಆ ಕಡೆ ಹೋಗ್ಲಿ, ಪರವಾಗಿಲ್ಲ, ಹಿಂಗೆ ಬಿಡಬೇಡ.
ಆ ಮೇಕೆಗಳನ್ನೆಲ್ಲ ಅಲ್ಲೇ ಬಿಟ್ಟು ಈ ಮೇಕೆನ ಮಾತ್ರ ಹೊಡ್ಕೊಬಂದು ಮನೆ ಹತ್ರ ಸ್ವಲ್ಪ ಸೊಪ್ಪು ಅದು ಇದು ಕಟ್ಬಿಟ್ಟು ರೆಡಿ ಮಾಡಿಕೊಟ್ಟು ನಮ್ಮಪ್ಪ ಹೋದ್ರು. ಹಾಗೇನಾದ್ರೂ ಮರಿ ಹಾಕಿದ್ರೆ ನನಗೆ ಇಮಿಡಿಯೇಟ್ ಫೋನ್ ಮಾಡು ಅಂತ ಹೇಳೋದ್ರು. ಈ ಮೇಕೆ ಪಾಪ ನೋವಲ್ಲಿತ್ತು ಅನ್ಸುತ್ತೆ, ಸ್ವಲ್ಪ ಎಲೆಗಳನ್ನ ಕಚ್ಚುತ್ತೆ, ಮಲಗುತ್ತೆ, ಎದ್ದೇಳುತ್ತೆ, ಮತ್ತೆ ಬಂದು ಎಲೆ ಕಚ್ಚುತ್ತೆ. ಸರಿಯಾಗಿ ಏನು ತಿಂದೇ ಇಲ್ಲ ಇದು. ಪಾಪ ಬೆಳಗ್ಗೆಯಿಂದ ಏನು ತಿಂದಿಲ್ಲ, ಕಟ್ಟಿರೋ ಸೊಪ್ಪು ಕೂಡ ಸರಿಯಾಗಿ ತಿಂದಿಲ್ಲ ಅಂತ ಮನೇಲಿ ಇದ್ದಿದ್ದು ಸ್ವಲ್ಪ ಚಪಾತಿ ತಗೊಬಂದು ಕೊಟ್ಟೆ. ಅದನ್ನ ಸ್ವಲ್ಪ ಹೊಟ್ಟೆ ತುಂಬ ತಿನ್ಕೋತು. ನಾನು ಈ ಕಡೆ ಸ್ವಲ್ಪ ಚಪಾತಿ ತಿನ್ಸ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಮನೆ ಒಳಗಡೆ ಹೋದೆ. ನಮ್ಮಮ್ಮ ಎಲ್ಲರನ್ನೂ ಕರೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಮೇಕೆ ಮರಿ ಆಗ್ತಾ ಇದೆ, ಬೇಗ ಬನ್ನಿ ಬನ್ನಿ ಅಂತ ಕರೆದ್ರು.
ಎಳ್ಕೋಬೇಕಿತ್ತು.
ಅಮ್ಮಮ್ಮ ಬಾ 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 ನೀನು ಬಾ ನೀನು ಬಾ.
ಹ್ಞೂ ಯಾಕ
ಅಪ್ಪನ ಫೋನ್ ಮಾಡು. ಸುಮಾ, ಅಯ್ಯೋ ಸುಮನಕ್ಕೆ ಹೋಗ,
ಅಲ್ಲಮೇ ಎಷ್ಟು ಏನ್ಕ?
ತಾತನ ಫೋನ್ ಮಾಡಕ್ಕೆ ಬಿರ್ನ.
ಹಾಂ ಬಂದ್ಬಿಡ್ತು ಮನೆ, ಎಳ್ಕೊಂತೀನಿ ಇರು.
ಇರು ಅಮ್ಮ, ನೀನು ಸುಮ್ಮನೆ ಇರಮ್ಮ, ಯಾಕಮ್ಮ ಎಳಿ ಕುಡ್ದಂಗ ಅದಕ್ಕೆ ನೋವ್ತದೆ.
ಅಯ್ ಹ್ಞೂ
ಹೋಗು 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 ಹೋಗು.
ಏನು
ಇಂದ ಇದು ಹಾಕ್ಬಿಟ್ಟು ಇದ್ರ ಮೇಲೆ ಹಾಕಿ ಮರಿನಾ. ಎಳಿಬೇಡ ನೀನಾದರೆ, ಅದು ಮೂತಿ ಮಾತ್ರ ಅಷ್ಟು ಇದು ಮಾಡು ಸಾಕು. ಮೂತಿ ಉಸಿರಾಡಕ ಅಷ್ಟು ಕ್ಲಿಯರ್ ಮಾಡು.
ಇನ್ನೊಂದ್ಸರಿ ಹೇಳ್ಕೊಳ್ಳಿ ಮುಂದಕ್ಕೆ ಮುಂದಕ್ಕೆ ಅದೇ ಇದನ್ನ. ಹಾ.
ಅಮ್ಮಮ್ಮ ಅದೇ ಆಗ್ತದೆ, ಮೂತಿ ಮಾತ್ರ ಕ್ಲಿಯರ್ ಮಾಡು. ಹಾಂ ಓ ಅಮ್ಮ, ಅದಕ್ಕೆ ಹೇಳೋದು ಎಳಿ ಕುಡ್ದು ಅಂತ.
ಏನು ಎಳಿಕೊಡುದು?
ನೋಡ್ರಿ ಇವಾಗ ರಕ್ತ ಬಂದ್ಬಿಡ್ತು.
ಹ್ಞೂ ರಕ್ತ ಬಲ್ದಿರ ಹಂಗೆ ಇರ್ತದೆ.
ಅಮ್ಮ ನೀನಕ
ನಾವು ಚಿಕ್ಕ ವಯಸ್ಸಿಂದ ಸಿಟಿಲೇ ಬೆಳೆದು ಇದನ್ನೆಲ್ಲ ನೋಡೇ ಇಲ್ಲ ನಾವು. ಇದು ಹೇಗೆ ಮರಿ ಆಚೆ ಬರುತ್ತೆ, ಇದನ್ನ ಎಳಿಬೇಕಾ ಬೇಡವಾ ಅಂತ ಒಂದು ಗೊತ್ತಿಲ್ಲ.
ಹಾಂ ಎತ್ತಿಕ್ರಿ ಇಲ್ಲಿ
ತುಂಬಾನೇ ಗಾಬರಿ ಆಯಿತು. ಅದರಲ್ಲೂ ನಮ್ಮಮ್ಮ ಮರಿನ ಆಚೆ ಎಳೆದ ತಕ್ಷಣ ಪ್ಲೆಸೆಂಟಾಗಿ ಕಟ್ಟಾಗಿ ರಕ್ತ ಬಂದು ನನಗಂತೂ ಫುಲ್ ಗಾಬರಿ ಆಗೋಯ್ತು, ಏನಾದರೂ ಹೆಚ್ಚು ಕಡಿಮೆ ಆಗೋಯ್ತೇನೋ ಮರಿಗ ಅಥವಾ ಮೇಕೆಗೆ ಅಂತ. ದೇವ್ರ ದಯೆಯಿಂದ ಹಾಗೇನು ನಡೆದಿಲ್ಲ.
ಬಿಡ್ರಿ, ಅದು ಅದು ಮುಚ್ಕೊಂತದೆ.
ಮರಿನೂ ತಾಯಿ ಎರಡು ಕರೆಕ್ಟಾಗಿ ಆರೋಗ್ಯವಾಗಿತ್ತು.
ಗೊತ್ತಿಲ್ಲ, ಅದು ಗೊತ್ತಾಗಲ್ಲ ಇರಕ.
ಆದರೂ ಒಂದು ತಾಯಿ ಒಂದು ಜೀವನ ಈ ಭೂಮಿಗೆ ತರಕ್ಕೆ ಎಷ್ಟು ಕಷ್ಟ ಬೀಳ್ತಾರೆ, ಎಷ್ಟು ನೋವು ಪಡ್ತಾರೆ ಅನ್ನೋದು ಈ ಮೇಕೆಯಿಂದನೇ ಅರ್ಧ ಜನಕ್ಕೆ ಗೊತ್ತಾಗ್ಬಿಟ್ಟಿರುತ್ತೆ.
ಅದು ಹಾಕಿದ್ರೆ
ನೋಡಿ, ಮರಿ ಹಾಕಿ ಇನ್ನೂ ಐದು ನಿಮಿಷ ಆಗಿಲ್ಲ, ನೋವು ಪಟ್ಟು ಇನ್ನು ಐದು ನಿಮಿಷ ಆಗಿಲ್ಲ, ಅಷ್ಟು ಬೇಗ ನೋವೆಲ್ಲ ಮರೆತು ತನ್ನ ಮರಿನ ಬಂದು ನಾಕ್ತಾ ಇದೆ ಈ ಮೇಕೆ.
ಅಮ್ಮ ಅಷ್ಟು ರಕ್ತ ಬರಿಲ್ಲ ಯಾವಾಗ ಇಲ್ಲಮ್ಮ,
ತನ್ನ ಮರಿ ಆರೋಗ್ಯವಾಗಿರೋದನ್ನ ನೋಡಿ ಅದರ ನೋವನ್ನೆಲ್ಲ ಮರ್ತೋಯ್ತು ಅನ್ಸುತ್ತೆ ಈ ಮೇಕೆ. ಮರಿ ಹಾಕಿದ ತಕ್ಷಣ ಮರಿನ ತಗೊಬಂದು ತಾಯಿ ಹತ್ರನೇ ಬಿಡಬೇಕು, ಯಾಕಂದ್ರೆ ಅವಾಗ್ಲೇ ಅದಕ್ಕೆ ಗೊತ್ತಾಗೋದು ಅದು ತನ್ನ ಮರಿ ಅಂತ.
ಈ ಎಳೆ ಕುಡ್ದು
ಯಾವುದೇ ಕಾರಣಕ್ಕೂ ಮರಿನ ಸಪ್ರೇಟ್ ಮಾಡಕ್ ಹೋಗ್ಬಾರ್ದು ತನ್ನ ತಾಯಿಯಿಂದ. ಆದ್ರೆ ಮರಿ ಬಾಯಿ ಹತ್ರ ಮೂಗ ಹತ್ರ ಮಾತ್ರ ಲೋಳೆನ ಸ್ವಲ್ಪ ನಾವೇ ಕ್ಲೀನ್ ಮಾಡ್ಬಿಡ್ಬೇಕು.
ಸಾಕು ಸಾಕು ಸಾಕು.
ಯಾಕಂದ್ರೆ ಈ ಮರಿ ಆಚೆ ಬಂದಿದ ತಕ್ಷಣ ಮೂಗಲ್ಲಿ ಉಸಿರಾಡಕ್ಕೆ ಆ ಫಸ್ಟ್ ಬ್ರೀತ್ ಏನಿದೆ ಅದನ್ನ ತಗೊಳಕ್ಕೆ ಸ್ವಲ್ಪ ಕಷ್ಟ ಬೀಳುತ್ತೆ. ಅದು ನಾವು ಕ್ಲೀನ್ ಮಾಡಿಬಿಟ್ಟಿದ ತಕ್ಷಣ ಸ್ವಲ್ಪ ಈಸಿ ಆಗುತ್ತೆ. ಅದಕ್ಕೆ ಮರಿ ಆಚೆ ಬಂದಿದ ತಕ್ಷಣ ಒಂದು ಐದು ಹತ್ತು ನಿಮಿಷದಲ್ಲೇ ಎದ್ದು ನಿಲ್ಲಕ್ಕೆ ಸ್ಟಾರ್ಟ್ ಆಗುತ್ತೆ.
ಬರ್ರಿ ಬರ್ರಿ, ಇನ್ನೊಂದು ಹಾಕ್ತಾರೆ ನೋಡು.
ಅದರ ಸ್ಟ್ರೆಂತ್ ತಗೊಂಡು ಅದಕ್ಕೆ ಇಮಿಡಿಯೇಟು ಹಾಲು ಕುಡಿಯೋ ಥರ ಮಾಡಬೇಕು.
ಇನ್ನೊಂದು ಮರಿ ಹಾಕ್ಲಿ ಇರೋ.
ಅದು ತಾನಾಗೆ ಹೋಗಿ ಕುಡಿದ್ರೆ ಪರವಾಗಿಲ್ಲ, ಅಥವಾ ನಾವಾದರೂ ಅದಕ್ಕೆ ಕೆಚ್ಚಲ ಹತ್ರ ತೊಗೊಂಡೋಗಿ ಬಿಡಬೇಕು. ನಾವು ಈ ಮೇಕೆ ಮರಿ ಹಾಕಕ್ಕೆ ಸ್ಟಾರ್ಟ್ ಆದವಾಗೆ ನಾವು ಅಪ್ಪಗೆ ಫೋನ್ ಮಾಡಿ ಹೇಳ್ಬಿಟ್ಟಿದ್ವಿ, ಈ ಥರ ಮರಿ ಹಾಕಕ್ಕೆ ಸ್ಟಾರ್ಟ್ ಆಗ್ತಾ ಇದೆ, ಬೇಗ ಮೇಕೆ ಹೊಡ್ಕೊ ಬಂದ್ಬಿಡು ಅಂತ.
ಹಂಗೆ ಕಟ್ಟಾಗುತ್ತೆ ಸಿಗಾಕೊಂಡು.
ನಮ್ಮಪ್ಪ ಮೇಕೆಗಳನ್ನೆಲ್ಲ ಹೊಡ್ಕೊ ಬಂದು ಕೊಟ್ಟಿಗೆಲ್ಲಿ ಹಾಕ್ಬಿಟ್ಟು ಈ ಮೇಕೆ ಹತ್ರ ಬಂದು ನೋಡಿದ್ರು. ಒಂದೇ ಮರಿ ಹಾಕಿದ್ಯಾ ಅಂತ ಕೇಳಿದ್ರು. ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಇದೊಂದು ಎರಡು ಮರಿ ಹಾಕೇ ಹಾಕುತ್ತೆ, ಯಾಕಂದರೆ ಇದ್ರ ಇರೋ ಸೈಜು ಹಾಗೆ ಇತ್ತು, ಮತ್ತು ಇದಕ್ಕೆ ಬಿಡಿಸಿದ ಓತ ಕೂಡ ತುಂಬ ಒಳ್ಳೆ ಹೈಟು ವೆಯ್ಟು ಚೆನ್ನಾಗಿತ್ತು. ನಮ್ಮಪ್ಪ ಮೇಕೆಗೆ ಹೊಟ್ಟೆ ಹತ್ರ ಎಲ್ಲ ಚೆಕ್ ಮಾಡಿದ್ರು, ಇನ್ನೊಂದು ಮರಿ ಏನಾದರೂ ಇದೆಯಾ ಅಂತ. ಬಟ್ ಅಲ್ಲೇನು ಇರಲಿಲ್ಲ, ಇದ್ದಿದ್ದೇ ಒಂದು ಮರಿ. ಆ್ಯಕ್ಚುಲಿ ನಮ್ಮ ಅಪ್ಪಗೆ ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ಎರಡು ಮರಿ ಅನ್ಕೊಂಡಿದ್ದಿದ್ದು ಒಂದೇ ಮರಿ ಆಗ್ತಲ್ಲ ಅಂತ.
ಒಂದೇನಾ? ಏ ಅದು ಎಣ್ಣೆ ಹಾಕಿ ಕಣ,
ಯಾಕಂದರೆ ಅವರು ಒಂದು ಐದು ತಿಂಗಳಿಂದ ಇದಕ್ಕೆ ಕಾಡು ಮೇಡು ಮಳೆ ಬಿಸಿಲು ಅಂತ ಮೇಯ್ಸ್ಕೊ ಬಂದಿರ್ತಾರೆ.
ಬಿಡು ಬಿಡು, ಗೊತ್ತಾಗಲ್ಲ.
ಅವ್ರಿಗೂ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಒಂದು ಎರಡು ಮರಿ ಹಾಕಿದ್ರೆ ಅದ್ರಲ್ಲಿ ಏನಾದರೂ ಒಂದು ಲಾಭ ಸಿಗುತ್ತೆ ಅಂತ. ಏನೇ ಬೇಜಾರಿದ್ರೂ ಏನು ಮಾಡೋಕ್ಕಾಗಲ್ಲ, ದೇವ್ರು ಕೊಟ್ಟಿದ್ದೆ ಕೊನೆಗೆ ನಮ್ಗೆ ಉಳಿಯೋದು. ಅಪ್ಪ ಮರಿಗೆ ಹಿಡ್ಕೊಂಡು ಕ್ಲೀನಾಗಿ ಹಾಲು ಕುಡಿಯೋ ಥರ ಮಾಡಿದ್ರು. ನಾವೆಲ್ಲ ಅನ್ಕೊಂಡಿದ್ವಿ ಇನ್ನೊಂದು ಮರಿ ಬರ್ಬೋದೇನೋ ಬರ್ಬೋದೇನೋ ಅಂತ. ಬಟ್ ನಮ್ಮಪ್ಪ ಹೋಪ್ ಕಳ್ಕೊಂಬಿಟ್ಟಿದ್ರು. ಹಾಗೇನೆ ನಮ್ಮಪ್ಪ ಅನ್ಕೊಂಡಂಗೆ ಆಯಿತು. ಪ್ಲೆಸೆಂಟ್ ಆಚೆ ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು. ಪ್ಲೆಸೆಂಟ್ ಅಂದರೆ ಎಲ್ಲ ಕಸ ಕಸ ಅಂತ ಕರೀತಾರೆ, ಅದು ಆಚೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಒಂದು ಸ್ವಲ್ಪ ಹೊತ್ತು ಹಾಲನ್ನ ಕರೆಕ್ಟಾಗಿ ಕುಡ್ದಿದ ತಕ್ಷಣ ಮರಿಗೆ ಒಳ್ಳೆ ಸ್ಟ್ರೆಂತ್ ಬಂತು. ಆಲ್ರೆಡಿ ನಡಿಯೋಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತು. ಈ ಪ್ರಾಣಿಗಳು ಮರಿಗಳೆಲ್ಲ ಒಂಥರ ಅದ್ಭುತ ಇದ್ದಂಗೆ, ಯಾಕಂದರೆ ಹುಟ್ಟಿದ ತಕ್ಷಣ ಎದ್ದು ನಡಿಯೋಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತವೆ. ಮರಿಗೆ ಒಂದು ನಾಲ್ಕೈದು ಸರಿ ಹಾಲು ಕುಡಿಸಿದ್ರು. ಬಟ್ ಆದರೂ ಹಿಂದೆ ಹಿಂದೆ ಪ್ಲೆಸೆಂಟ್ ಅರ್ಧ ಬಂದಿದೆ, ಬಟ್ ಇನ್ನು ಅರ್ಧ ಬಂದೇ ಇಲ್ಲ. ಪ್ಲೆಸೆಂಟಾಗಿ ಕರಡೆ ಬಿದ್ದೇ ಇಲ್ಲ. ಅಪ್ಪನು ಕಾಯ್ತಾ ಇದ್ರು, ಯಾವಾಗ ಈ ಕಸ ಆಚೆ ಬರುತ್ತೆ, ಎಲ್ಲ ಮೇಕೆಗಳನ್ನ ಹೊಡ್ಕೊಂಡೋಗಿ ಮೇಯ್ಸ್ಕೊಬರೋಣ, ಟೈಮ್ ಆಯಿತು ಅಂತ. ನೋಡೋ ಅಷ್ಟು ನೋಡಿ ಮರಿನ ತೊಗೊಂಡು ಓಡೆ ಹಾಕ್ಬಿಟ್ಟು ಈ ಮೇಕೆನು ಹೊಡ್ಕೊಂಡು ಹೋಗ್ತೀನಿ ಮೇಯ್ಸಕ್ಕೆ ಅಂತ ನಿರ್ಧಾರ ಮಾಡಿದ್ರು. ಯಾಕಂದ್ರೆ ಬೆಳಿಗ್ಗೆಯಿಂದ ಈ ಮೇಕೆಗೂ ಸರಿಯಾಗಿ ಮೇವಿಲ್ಲ, ಇದೇನಾದ್ರು ತಿನ್ಬೇಕು ಮೇವು, ಅವಾಗಲೇ ಮರಿಗೂ ಹಾಲಾಗೋದು ಅಂತ ಈ ಮೇಕೆನೂ ಹೊಡ್ಕೊಂಡೋದ್ರು. ಸಂಜೆ ಮೇಕೆನ ಹೊಡ್ಕೊ ಬಂದಾಗ ನಮ್ಮಪ್ಪನೂ ನಾನು ಈ ಮೇಕೆ ಮರಿದು ವೆಯ್ಟ್ ಚೆಕ್ ಮಾಡಿದ್ವಿ ಎಷ್ಟು ಬರುತ್ತೆ ಅಂತ. ಈ ಮೇಕೆ ಮರಿ ಎರಡೂವರೆ ಕೆ ಜಿ ಬಂತು. ಹಾಗೆ ಈ ಮೇಕೆ ಮರಿ ಬಿಡೋಕ್ಕೆ ಒಂದು ಸಣ್ಣದಾಗಿ ಪುಟ್ಟದಾಗಿ ಒಂದು ಕೇಜ್ ಥರ ಮರದಲ್ಲಿ ನಾವೇ ಮಾಡಿದ್ವಿ. ಮರಿನ ಒಳಗಡೆ ಬಿಡೋಕ್ಕೂ ಆಗಲ್ಲ, ಒಳಗಡೆ ಬಿಟ್ಟರೆ ಈ ಮೇಕೆಗಳೆಲ್ಲ ಅದನ್ನ ತುಳಿದಾಕ್ಬಿಡ್ತವೆ, ಇಲ್ಲ ಗುದ್ದುತ್ತವೆ ಅಂತ. ಆಚೆ ಬಿಟ್ಟರೆ ನಾಯಿಗಳ ಕಾಟ ಜಾಸ್ತಿ. ಅದಕ್ಕೆ ನಾವೇ ಸ್ವಂತವಾಗಿ ತಯಾರಿಸಿದ್ದ ಈ ಕೇಜಲ್ಲಿ ಈ ಮರಿನ ಬಿಟ್ಟು ತಾಯಿನ ತಗೊಂಡೋಗಿ ಕೊಟ್ಟಿಗೆ ಒಳಗಡೆ ನಾವು ಅಪ್ಪ ಕಟ್ಟಾಕಿದ್ರು. ಈ ಮೇಕೆ ಸಾಕೋ ರೈತರಿಗೆ ಈ ಮೇಕೆಗಳು ಯಾವಾಗ ಮರಿಗಳಾಗ್ತಾವಲ್ಲ ಆ ಟೈಮಲ್ಲಿ ಮರಿ ಹಾಕಕ್ಕೆ ಮೊದಲು ಎಷ್ಟು ಮರಿ ಹಾಕ್ಬೋದು, ಏನು ಹೇಗಿರುತ್ತೆ ಮರಿ ಅಂತ ಒಂದು ಕುತೂಹಲ. ಹೆಣ್ಣ ಗಂಡ ಇವೆಲ್ಲ ಒಂಥರ ಚೆನ್ನಾಗಿರುತ್ತೆ ನೋಡೋಕ್ಕೆ. ಮರಿ ಹಾಕಿದ್ಮೇಲೆ ಒಂದು ಹತ್ತು ಹದಿನೈದು ದಿನ ಮರಿನ ನೋಡ್ಕೊಳ್ಳೋದು, ಅದ್ರ ಜೊತೆ ಅದು ಆಟ ಆಡೋವಾಗ ಅದನ್ನು ನೋಡೋದು, ಇದೆಲ್ಲ ಒಂಥರ ತುಂಬಾನೇ ಖುಷಿ ಕೊಡುತ್ತೆ. ಆದರೆ ಈ ಗಂಡು ಮೇಕೆಗಳನ್ನ ಸಾಕಿದ್ರೆ ಬರೀ ಅದು ಗುದ್ದಾಡೋದು ಹೊಡೆದಾಡೋದು ಇದನ್ನೇ ನೋಡ್ಬೇಕಾಗುತ್ತೆ ಅಷ್ಟೇ. ಈ ಮರಿ ಹುಟ್ಟಿದಾಗ ನಾನು ಮಾಡಿ ಶಾರ್ಟ್ಸ್ ವಿಡಿಯೋದಲ್ಲಿ ಇದನ್ನ ಏನು ಹೆಸರಿಡೋಣ ಈ ಮರಿಗೆ ಅಂತ ಕೇಳಿದ್ದೆ.
ಈ ಹೆಣ್ಣು ಮರಿಗೆ ನಿಮ್ಮಲ್ಲೊಬ್ರು ಸಿರಿ ಅಂತ ಹೆಸರಿಡೋಣ ಅಂತ ಹೇಳಿದ್ರಿ. ಈ ಸಿರಿ ಅನ್ನೋ ಮೇಕೆ ಮರಿ ನಮ್ಮ ಮನೆಗೆ ಇನ್ನೂ ಅಷ್ಟು ಸಿರಿನ ತಗೊಬರ್ಲಿ ಅನ್ನೋದೇ ನಮ್ಮ ಆಸೆ. ನಮ್ಮ ಮೇಕೆ ಒಂದೇ ಮರಿ ಹಾಕಿರೋದ್ರಿಂದ ಈ ಸರಿ ಇದರ ಹಾಲು ಒಂದು ಕಾಲು ಲೀಟ್ರ್ ಅಷ್ಟು ಡೈಲಿ ನಮಗೆ ಸಿಗುತ್ತೆ. ಈ ಮರಿ ಒಂದೇ ಕೆಚ್ಚಲಲ್ಲಿ ಹಾಲು ಕುಡಿಯುತ್ತೆ, ಇನ್ನೊಂದು ಕೆಚ್ಚಲನ್ನ ಟಚ್ಚೇ ಮಾಡಲ್ಲ. ಹಾಗೆ ಬಿಟ್ಬಿಟ್ರೆ ಆ ಹಾಲು ಕುಡಿದಿರೋ ಇನ್ನೊಂದು ಕೆಚ್ಚಲು ಗಡ್ಡೆ ಕಟ್ಕೊಂಡು ಇನ್ಫೆಕ್ಷನ್ ಆಗೋಕೆ ಚಾನ್ಸಸ್ ಇರುತ್ತೆ. ಅದರಿಂದ ಹೀಗೆ ಹಾಲನ್ನ ಕರೆದ್ಬಿಡೋದು ಒಂದು ಉತ್ತಮವಾದ ಸೊಲ್ಯೂಷನ್. ಈ ವಿಡಿಯೋ ನೋಡ್ತಾ ಇರೋ ವೀಕ್ಷಕರಿಗೆ ನಮ್ಮ ವಿಡಿಯೋಯಿಂದ ನಿಮ್ಗೆ ಏನಾದರೂ ಒಂದು ಉಪಯೋಗ ಆಗಿದೆ ಇಲ್ಲ ಮಾಹಿತಿ ಸಿಕ್ಕಿದೆ ಅಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.